Hi guys, welcome back to my channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾರಾಪಾನಿ ಸರೋವರ ಎಂದು ಕರೆಯುವ ಉಮಿಯಂ ಸರೋವರವು ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಮೇಘಾಲಯ. ಮೂರನೇ ಎಐ ಆಕ್ಷನ್ ಶಿಖರ ಸಮ್ಮೇಳನ 2025 ಎಲ್ಲಿ ನಡೆಯಿತು? ಇದಕ್ಕೆ ಸರಿಯಾದ ಉತ್ತರ ಪ್ಯಾರಿಸ್. ಇತ್ತೀಚೆಗೆ ಯಾವ ದೇಶವು ಇಂಗ್ಲಿಷ್ ಭಾಷೆಯನ್ನು ಅಧಿಕೃತ ಭಾಷೆಯಾಗಿ ಘೋಷಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಅಮೇರಿಕಾ. ಯಾವ ಸಂಸ್ಥೆಯು ವರ್ಧಿತ ಮೂಲದ ಪ್ರಮಾಣ ಪತ್ರ 2.0 ವ್ಯವಸ್ಥೆಯನ್ನು ಪ್ರಾರಂಭಿಸಿದೆ? ಇದಕ್ಕೆ ಸರಿಯಾದ ಉತ್ತರ Directorate General of Foreign Trade. ಯಾವ ಯಾತ್ರೆಯನ್ನು ಪುನರಾರಂಭಿಸಲು ಭಾರತ ಮತ್ತು ಚೀನಾ ನಿರ್ಧರಿಸಿವೆ? ಇದಕ್ಕೆ ಸರಿಯಾದ ಉತ್ತರ ಕೈಲಾಸ ಮಾನಸ ಸರೋವರ ಯಾತ್ರೆ. ಡಿಜಿಟಲ್ ಟ್ರೀ ಆಧಾರ್ ಉಪಕ್ರಮವನ್ನು ಪ್ರಾರಂಭಿಸಿದ ಕೇಂದ್ರಾಡಳಿತ ಪ್ರದೇಶ ಯಾವುದು? ಇದಕ್ಕೆ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಚಿತ್ರದುರ್ಗದಲ್ಲಿ ಯಾವ ರಾಷ್ಟ್ರದ ರಾಡಾರ್ ಅಳವಡಿಸುವ ಯೋಜನೆಯನ್ನು ರೂಪಿಸಲಾಗುತ್ತಿದೆ? ಇದಕ್ಕೆ ಸರಿಯಾದ ಉತ್ತರ ರಷ್ಯಾ. ಪೋಲಾವರಂ ನೀರಾವರಿ ಯೋಜನೆಯನ್ನು ಯಾವ ನದಿಯ ಮೇಲೆ ನಿರ್ಮಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಗೋದಾವರಿ. ಸಾಂಬಾರ್ ಉತ್ಸವ ಯಾವ ರಾಜ್ಯದಲ್ಲಿ ನಡೆಯುತ್ತದೆ? ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ್. ಇತ್ತೀಚೆಗೆ ಕಂಡುಬಂದ ಸೋಪ್ ಸ್ಟೋನ್ ಯಾವ ರೀತಿಯ ಬಂಡೆಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಮೆಟಾಮಾರ್ಫಿಕ್ ರಾಕ್ಸ್. ಕೇಂದ್ರೀಕೃತ ಪಿಂಚಣಿ ಪಾವತಿ ವ್ಯವಸ್ಥೆಯನ್ನು ಸಿಪಿಪಿಎಸ್ ಯಾವ ಸಂಸ್ಥೆಯು ಜಾರಿಗೆ ತಂದಿದೆ? ಇದಕ್ಕೆ ಸರಿಯಾದ ಉತ್ತರ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ. ಯಾವ ಭಾರತೀಯ ಕಿರುಚಿತ್ರವು 2025ನೇ ಸಾಲಿನ ಆಸ್ಕರ್ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡಿದೆ? ಇದಕ್ಕೆ ಸರಿಯಾದ ಉತ್ತರ ಅನುಜ. ಜರಾವ ಬುಡಕಟ್ಟು ಭಾರತದ ಯಾವ ಭಾಗದಲ್ಲಿ ಪ್ರಧಾನವಾಗಿ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಭಾರತದಲ್ಲಿ ಚಿಟ್ ಫಂಡ್ಗಳನ್ನು ಯಾವುದರಿಂದ ನಿಯಂತ್ರಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ರಾಜ್ಯ ಸರ್ಕಾರಗಳಿಂದ. ಬಲ್ದೋಟ ಉಕ್ಕು ಕಾರ್ಖಾನೆಯನ್ನು ಕರ್ನಾಟಕದಲ್ಲಿ ಎಲ್ಲಿ ಸ್ಥಾಪಿಸಲು ಯೋಜಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಕೊಪ್ಪಳ. ಸುದ್ದಿಯಲ್ಲಿರುವ ಕಾಜುವೇಲಿ ಜಲಾನಯನ ಅಥವಾ ವಾಟರ್ ಶೆಡ್ ಪ್ರದೇಶವು ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ತಮಿಳುನಾಡು. ಮಿಸೆಸ್ ವರ್ಲ್ಡ್ 2025 ಇದರ ವಿಜೇತೆ ತೈಗೋ ಗ್ಯಾಲೆ ಯಾವ ದೇಶವನ್ನು ಪ್ರತಿನಿಧಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ದಕ್ಷಿಣ ಆಫ್ರಿಕಾ. ಭಾರತ ಚೀನಾ ಗಡಿಯನ್ನು ಕಾಯುವ ಪಡೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ ITBP, Indo Tibetan Border Police. ಸುದ್ದಿಯಲ್ಲಿರುವ ವಿಶ್ವಾಮಿತ್ರಿ ನದಿ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಗುಜರಾತ್.
ಯಾವ ರಾಜ್ಯದಲ್ಲಿ ಕವಚಂ ಎಂಬ ಪ್ರಾಕೃತಿಕ ವಿಕೋಪದಿಂದ ಮುನ್ಸೂಚನೆ ನೀಡುವ ಸ್ಥಳ ಉದ್ಘಾಟನೆ ಮಾಡಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಕೇರಳ. ವಿಶ್ವಮಟ್ಟದಲ್ಲಿ ರೈಲ್ವೆ ನೆಟ್ವರ್ಕ್ನಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಮೂರನೇ ಸ್ಥಾನ. ಸೆಪ್ಸಿಸ್ ರೋಗವು ಯಾರಲ್ಲಿ ಕಂಡುಬರುತ್ತದೆ? ಇದಕ್ಕೆ ಉತ್ತರ ನವಜಾತ ಶಿಶುಗಳಲ್ಲಿ. ಭ್ರಷ್ಟಾಚಾರ ಆರೋಪದಡಿ ನಿಷೇಧಕ್ಕೆ ಒಳಗಾಗಿರುವ ಮೊದಲ ಮಹಿಳಾ ಕ್ರಿಕೆಟರ್ ಯಾರು? ಇದಕ್ಕೆ ಸರಿಯಾದ ಉತ್ತರ ಶೋ ಎಲಿಯು ಅಖ್ತಿರ್. Thank you for watching. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.